ಗುರುಭ್ಯೋ ನಮಃ. ಹರಿ ಓಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ದುರ್ವಾದಿದ್ವಾಂತರವಯೇ ವೈಷ್ಣವೇಂದೀವರೇಂದವೇ ಶ್ರೀರಾಘವೇಂದ್ರ ಗುರವೇ ನಮೋತ್ಯಂತ ದಯಾಲವೇ. ಸುಷಮೀಂದ್ರಕರಾಬ್ಜೋಕ್ತಂ ರಾಘವೇಂದ್ರ ಗುರುಪ್ರಿಯಂ ಸುಯತೀಂದ್ರ ಗುರುಂ ವಂದೇ ಮೂಲರಾಮಾರ್ಚನೇರತಂ. ಪ್ರಸ್ತುತ ಪೀಠದಲ್ಲಿ ವಿರಾಜಮಾನರಾದ ಪರಮಪೂಜ್ಯ ಗುರುಗಳ ಪಾದಾರವಿಂದಗಳಲ್ಲಿ ನನ್ನ ಶಿರಸಾನಂತ ದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಹಂಸನಾಮಕ ಪರಮಾತ್ಮನ ಸಾಕ್ಷಾತ್ ಪರಂಪರೆಯಲ್ಲಿ ಶ್ರೀಮದಾಚಾರ್ಯರ ಸಾಕ್ಷಾತ್ ಶಿಷ್ಯರಾಗಿರ್ತಕ್ಕಂತಹ ಅಕ್ಷೋಭ್ಯತೀರ್ಥರ ಆರಾಧನಾ ಮಹೋತ್ಸವ, ವೇದಾಂತ ಶಾಸ್ತ್ರದಲ್ಲಿ ಮೇರುಕೃತಿಯಾಗಿರ್ತಕ್ಕಂತಹ ನ್ಯಾಯಸುಧಾ ಎಂಬ ಗ್ರಂಥವನ್ನು ರಚಿಸಿದ ಜಯತೀರ್ಥರ ವಿದ್ಯಾಗುರುಗಳು ಮತ್ತು ಆಶ್ರಮ ಗುರುಗಳು ಆದ ಅಕ್ಷೋಭ್ಯತೀರ್ಥರ ಆರಾಧನಾ ಮಹೋತ್ಸವ ಇಂದು. ಅವರ ಬಗ್ಗೆ ಒಂದೆರಡು ಮಾತುಗಳನ್ನು ಆಡಲು ಇಚ್ಛಿಸುತ್ತೇನೆ. ಶ್ರೀ ಗುರುಭ್ಯೋ ನಮಃ. ಅಕ್ಷೋಭ್ಯತೀರ್ಥರ ಪೂರ್ವಾಶ್ರಮದ ಹೆಸರು ಗೋವಿಂದ ಭಟ್ಟರು. ಅವರು ಭಾರದ್ವಾಜ ಗೋತ್ರಕ್ಕೆ ಸೇರಿದವರು. ಚಿಕ್ಕ ವಯಸ್ಸಿನಲ್ಲಿಯೇ ವಿದ್ಯಾಭ್ಯಾಸವನ್ನೆಲ್ಲ ಚೆನ್ನಾಗಿ ಮುಗಿಸಿ ಅವರ ತಂದೆಯವರ ಎಲ್ಲ ಕೆಲಸಗಳನ್ನು ಅವರು ಜವಾಬ್ದಾರಿಯಾಗಿ ತಗೊಳ್ತಾರೆ. ಆದ ಮೇಲೆ ಕೆಲವು ವರ್ಷಗಳ ಕಾಲ ಅವರಿಗೆ ರಾಜಕೀಯವೇ ಹೇಸಿಗೆ ಆಗೋಗುತ್ತೆ. ಆದ ಮೇಲೆ ಶ್ರೀಮದ್ ಆಚಾರ್ಯರ ದರ್ಶನಕ್ಕಾಗಿ ಹೋಗ್ತಾರೆ ಅವರು, ಅವರ ತಂದೆ. ಹೋದಾಗ ಅಲ್ಲಿ ಅವರ ಶ್ರೀಮದ್ ಆಚಾರ್ಯರ ಮೇಲೆ ಅಸದೃಶವಾದ ಭಕ್ತಿಯು ಉಂಟಾಗುತ್ತದೆ. ಅವರ ತತ್ವೋಪದೇಶವನ್ನು ಕೇಳಿ ಮನಸೋತು ಅವರಿಂದ 1312ರಲ್ಲಿ ಸನ್ಯಾಸವನ್ನು ಸ್ವೀಕಾರ ಮಾಡ್ತಾರೆ. ಆದ ಮೇಲೆ ವಾದಿ ದಿಗ್ವಿಜಯ ಮಾಡುತ್ತಾ ಆಚಾರ್ಯರ ಸಿದ್ಧಾಂತವನ್ನು ಪ್ರಚಾರ ಮಾಡುತ್ತಾ 1350ರಲ್ಲಿ ಮಹಾಸಂಸ್ಥಾನಾಧಿಪತಿಗಳಾಗುತ್ತಾರೆ. ಆದ ಮೇಲೆ ಅಲ್ಲಿ ವಿಜಯನಗರದಲ್ಲಿ ಪುಕ್ಕ ಎಂಬ ಒಬ್ಬ ರಾಜನಿರುತ್ತಾನೆ. ಆಗ ವೇದದ ಭಾಷ್ಯಗಳೆಲ್ಲ ರಚನೆ ಆಗುತ್ತಾ ಇದ್ವು. ವಿದ್ಯಾರಣ್ಯರ ನೇತೃತ್ವದಲ್ಲಿ ವೇದದ ಭಾಷ್ಯಗಳೆಲ್ಲ ರಚನೆ ಆಗ್ತಾ ಇದ್ವು. ಆಗ ವೈಷ್ಣವರಿಗೆ ಹೆಚ್ಚು ಉತ್ತೇಜನವಿರಲಿಲ್ಲ. ಆಗ ಅಕ್ಷೋಭ್ಯ ತೀರ್ಥರು ಮುಳುಬಾಗಲಿಗೆ ಬರ್ತಾರೆ. 1350ರಲ್ಲಿ ಮುಳುಬಾಗಲಿಗೆ ಬರ್ತಾರೆ. ಬಂದು ಅವರಿಗೂ ಮತ್ತು ವಿದ್ಯಾರಣ್ಯರಿಗೂ ದ್ವೈತಾದ್ವೈತ ವಿಷಯದಲ್ಲಿ ವಾಕ್ಯಾರ್ಥಗೋಷ್ಠಿಯು ನಡೆಯುತ್ತದೆ. ಆಗ ವಿದ್ಯಾರಣ್ಯರು ಶ್ರುತಿಗಳು ಮತ್ತು ಉಪನಿಷತ್ತುಗಳೆಲ್ಲ ಜೀವ ಬ್ರಹ್ಮರು ಒಂದೇ ಎಂಬ ವಿಷಯವನ್ನು ಹೇಳ್ತಾ ಇವೆ. ಛಾಂದೋಗ್ಯೋಪನಿಷತ್ತಿನಲ್ಲಿ ಬರುವ ತತ್ವಮಸಿ ಎಂಬ ವಾಕ್ಯವೂ ಕೂಡ ಅದನ್ನೇ ಹೇಳ್ತಾ ಇದೆ ಎಂದು ವಿದ್ಯಾರಣ್ಯರು ಹೇಳ್ತಾರೆ. ಆಗ ಅಕ್ಷೋಭ್ಯ ತೀರ್ಥರು ಅದಕ್ಕೆ 9 ದೃಷ್ಟಾಂತಗಳನ್ನು ಕೊಟ್ಟು ತತ್ವಮಸಿ ಎಂಬ ವಾಕ್ಯವು ಜೀವಬ್ರಹ್ಮರ ಭೇದವನ್ನೇ ಹೇಳ್ತಾ ಇದೆ, ಅಭೇದವನ್ನು ಹೇಳ್ತಿಲ್ಲ ಎಂಬುದಾಗಿ ಹೇಳ್ತಾರೆ. ಹೇಳಿ ಇಲ್ಲಿ ವಿಜಯವಾದವರು ಯಾರು ಅಂತ ವಿಶಿಷ್ಟಾದ್ವೈತಿಗಳಲ್ಲಿ ಶ್ರೇಷ್ಠ ಪಂಡಿತರಾದ ವೇದಾಂತ ದೇಶಿಕರನ್ನು ಕೇಳ್ತಾರೆ. ಕೇಳಿದಾಗ ಅವರು ಒಂದು ಸ್ತೋತ್ರವನ್ನು ಹೇಳ್ತಾರೆ. ಅಸಿನಾ ತತ್ವಮಸಿನಾ ಪರಜೀವ ಪ್ರವೇದಿನ ವಿದ್ಯಾರಣ್ಯಂ ಮಹಾರಣ್ಯಂ ಅಕ್ಷೋಭ್ಯ ಮುನಿರತ್ಸಿನತ್ ಎಂಬುದಾಗಿ ಹೇಳ್ತಾರೆ. ತತ್ವಮಸಿ ಎಂಬ ವಾಕ್ಯದ ಖಡ್ಗದಿಂದ ಅಕ್ಷೋಭ್ಯ ತೀರ್ಥರು ವಿದ್ಯಾರಣ್ಯರೆಂಬ ಅರಣ್ಯವನ್ನು ಸೀಳಿದರು ಎಂಬುದಾಗಿ ಹೇಳ್ತಾರೆ. ಇದರ ಅರ್ಥವು ಅಕ್ಷೋಭ್ಯ ತೀರ್ಥರು ವಿದ್ಯಾರಣ್ಯರನ್ನು ಚೆನ್ನಾಗಿ ವಿಮರ್ಶೆ ಮಾಡಿದರು ಎಂಬುದಾಗಿ. ಅದಾದ್ಮೇಲೆ ಅಕ್ಷೋಭ್ಯ ತೀರ್ಥರ ಮಹಿಮೆಯನ್ನು ಹೇಳೋದಾದ್ರೆ, ಅವರು ಜಯತೀರ್ಥರಿಗೆ ಹಲವಾರು ಪಾಠ ಪ್ರವಚನ ಇತ್ಯಾದಿಗಳನ್ನೆಲ್ಲ ಮಾಡಿದ್ದಾರೆ. ಜಯತೀರ್ಥರಿಗೆ ಅವರು ಹೇಗೆ ಪಾಠ ಮಾಡ್ತಾ ಇದ್ರು ಅಂತ ಅಂದ್ರೆ, ಶುಕವತ್ ಶಿಕ್ಷಿತಸ್ಯಮೆ ಎಂಬುದಾಗಿ ಹೇಳ್ತಾರೆ. ಅಂದ್ರೆ ಗಿಳಿಗೆ ಪಾಠ ಮಾಡಿದ ಹಾಗೆ ಮಾಡ್ತಾ ಇದ್ರಂತೆ. ಅಕ್ಷೋಭ್ಯ ತೀರ್ಥರು ಜಯತೀರ್ಥರಿಗೆ ಗಿಳಿಗೆ ಹೇಗೆ ಪಾಠ ಮಾಡ್ತಾರೋ ಹಾಗೆ ಪಾಠ ಮಾಡ್ತಿದ್ರಂತೆ. ಮತ್ತು ಅವರ ಗ್ರಂಥಗಳು ಈಗ ನಮಗೆ ಉಪಲಬ್ಧವಿಲ್ಲ. ಅವರು ಶ್ರೇಷ್ಠ ಪಂಡಿತರೇ. ಅದನ್ನು ಸುಧಾ ಗ್ರಂಥದಲ್ಲಿ ಮಂಗಳಾಚರಣೆಯಲ್ಲಿ ಹೇಳ್ತಾರೆ ಜಯತೀರ್ಥರು. ಪದವಾಕ್ಯ ಪ್ರಮಾಣ ಜ್ಞಾನ್ ಪ್ರತಿವಾದಿ ಮದಚ್ಚಿದ ಶ್ರೀಮದಕ್ಷೋಭ್ಯ ತೀರ್ಥಾಖ್ಯಾನ್ ಉಪತಿಷ್ಠೆ ಗುರುನ್ಮಮ ಎಂಬುದಾಗಿ ಹೇಳ್ತಾರೆ. ವೇದಾಂತ ಶಾಸ್ತ್ರಗಳಲ್ಲಿ ಶ್ರೇಷ್ಠ ಪಂಡಿತರಾಗಿದ್ದರು. ಪ್ರತಿವಾದಿಗಳ ಮದವನ್ನು ಸೀಳಿ ಹಾಕುವ ಸಾಮರ್ಥ್ಯವು ಅಕ್ಷೋಭ್ಯ ತೀರ್ಥರಲ್ಲಿ ಇತ್ತು. ಅಂತಹ ಅಕ್ಷೋಭ್ಯ ತೀರ್ಥರನ್ನು ನಮಸ್ಕಾರ ಮಾಡುತ್ತೇನೆ ಎಂಬುದಾಗಿ ಹೇಳ್ತಾರೆ. ಮತ್ತೆ ಅವರು ಮಾರ್ಗಶಿರ ಮಾಸ ಕೃಷ್ಣ ಪಕ್ಷ ಪಂಚಮಿಯ ದಿನ, ಅಂದ್ರೆ ಇಂದಿನ ದಿನ ಅವರು ಬೃಂದಾವನಸ್ಥರಾಗ್ತಾರೆ. ಅವರ ಚರ್ಮಶ್ಲೋಕ ಯೋ ವಿದ್ಯಾರಣ್ಯ ವಿಪಿನಂ ತತ್ವಮಸ್ಯ ಜನಾಚಿನತ್ ಶ್ರೀಮದಕ್ಷೋಭ್ಯ ತೀರ್ಥಾರ್ಯ ನಮಸ್ತಸ್ಮೈ ಮಹಾತ್ಮನೆ. ಇಷ್ಟನ್ನು ಹೇಳುತ್ತಾ ನಮ್ಮ ಮಾತನ್ನು ಮುಗಿಸ್ತಾ ಇದ್ದೇನೆ. ಶ್ರೀಕೃಷ್ಣಾರ್ಪಣಮಸ್ತು.